ನನ್ನ ಜೋಡಿ ನಿಲ್ಲಬ್ಯಾಡ ಜಗಳಕ್ಕ, ನನ್ನ ಜೋಡಿ ನಿಲ್ಲಬ್ಯಾಡ ಜಗಳಕ್ಕ, ನೀ ನನ್ನ ಮುಂದ ಮಾಡಬ್ಯಾಡ ನಾಟಕ.
ಏ ಹೆಚ್ಚ ಮಾಡಿ ಬಂದಿ ಹಣ್ಣ ಹಾಡಕ, ನಿನ್ನ ಗಂಡ ಸ್ಥಾನ ತಿಳಿಯಲಿಂದ ಬೆತನಕ. ಹೆಚ್ಚ ಮಾಡಿ ಬಂದಿ ಹಣ್ಣ ಹಾಡಕ, ನಿನ್ನ ಸ್ಥಾನ ತಿಳಿಯಲಿಂದ ಬೆತನಕ.
ಏ ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿ ನಾಡಕ, ಎಂದ ತಯಾರಾಗಿ ಬಂದಿ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ನಾಡಕ, ಎಂದ ತಯಾರಾಗಿ ಬಂದಿ ನಿನ್ನ ನೋಡಕ.
ಏ ಬ್ರಹ್ಮದೇವರ ಸುದ್ದಿ ಕೇಳ ಹೇಳುವ ದೈವಕ್ಕ, ಜೀವರಾಶಿ ಹುಟ್ಟಕ್ಕೆಲ್ಲ ನಾನೇ ನಾಯಕ.
ಏ ಬ್ರಹ್ಮದೇವರ ಸುದ್ದಿ ಕೇಳ ಹೇಳುವ ದೈವಕ್ಕ, ಜೀವರಾಶಿ ಹುಟ್ಟುದಕ್ಕೆಲ್ಲ ನಾನೇ ನಾಯಕ.
ಏ ಬ್ರಹ್ಮದೇವರ ಸುದ್ದಿ ಕೇಳ ಹೇಳುವ ದೈವಕ್ಕ, ಜೀವರಾಶಿ ಹುಟ್ಟಕ್ಕೆಲ್ಲ ನಾನೇ ನಾಯಕ.
ಏ ಬ್ರಹ್ಮದೇವರ ಸುದ್ದಿ ಕೇಳ ಹೇಳುವ ದೈವಕ್ಕ, ಜೀವರಾಶಿ ಹುಟ್ಟುದಕ್ಕೆಲ್ಲ ನಾನೇ ನಾಯಕ.
ಏ ಪ್ರಾಣಿ ಪಕ್ಷಿ ಜೀವರಾಶಿ ಹುಟ್ಸ್ಯಾನ ಚೊಕ್ಕ, ಸುಳ್ಳ ಅಂದ್ರ ತೋರಿಸ್ತೀನಿ ನನ್ನಯ ಬೊಕ್ಕ. ಏ ನನ್ನಯ ಬೊಕ್ಕ. ಏ ಹೆಚ್ಚ ಮಾಡಿ, ಏ ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿಯ ನಾಡಕ, ಎಂದ ತಯಾರಾಗಿ ಬಂದಿನ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿಯ ನಾಡಕ, ಎಂದ ತಯಾರಾಗಿ ಬಂದಿನ ನಿನ್ನ ನೋಡಕ.
ಯಾವ ಸುತ್ತಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳ್ತೀನಿ ಸದ್ಯಕ್ಕ.
ಏ ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳುವ ದೈವಕ್ಕ.
ಯಾವ ಸುತ್ತಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳ್ತೀನಿ ಸದ್ಯಕ್ಕ.
ಏ ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳುವ ದೈವಕ್ಕ.
ಏ ಸೃಷ್ಟಿ ಒಳಗ ಏನಾತ ನನ್ನ ಕೇಳಕ, ಸಂಶಯ ಮಾಡಬೇಡ ಗತಿ ಕೊಡ್ತೀನಿ ಲೆಕ್ಕ. ಏ ಕೊಡ್ತೀನಿ ಲೆಕ್ಕ, ಏ ಕೊಡ್ತೀನಿ ಲೆಕ್ಕ. ಏ ಹೆಚ್ಚ ಮಾಡಿ ಬಂದಿಯನ್ನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ, ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿಯ ಹಾಡಕ, ಎಂದ ತಯಾರಾಗಿ ಬಂದಿನ ನಿನ್ನ ನೋಡಾಕ. ಏ ಹೆಚ್ಚ ಮಾಡಿ ಬಂದಿಯ ಹಾಡಾಕ, ಎಂದ ತಯಾರಾಗಿ ಬಂದಿನ ನಿನ್ನ ನೋಡಾಕ.
ಏ ಬ್ರಹ್ಮ ಮಾಡಿ ಸುಟ್ಟಿ ಎಲ್ಲ ಐತಿ ನೋಡಕ, ನಿನ್ನ ಸುಟ್ಟಿಯಲ್ಲಿ ಎತ್ತಿ ತೋರಿಸಲೇಕ.
ಏ ಬ್ರಹ್ಮದೇವ ಸೃಷ್ಟಿನ ಎಲ್ಲ ಐತಕ್ಕ, ನಿನ್ನ ಸೃಷ್ಟಿಯಲ್ಲಿ ಐತಿ ತೋರಿಸಲೇಕ.
ಏ ಬ್ರಹ್ಮ ಮಾಡಿ ಸುಟ್ಟಿ ಎಲ್ಲ ಐತಿ ನೋಡಕ, ನಿನ್ನ ಸೃಷ್ಟಿಯಲ್ಲಿ ಎತ್ತಿ ಹೇಳ ಸದ್ಯಕ್ಕ.
ಏ ಬ್ರಹ್ಮದೇವ ಸೃಷ್ಟಿ ಕೇಳ ಹೇಳೋ ದೈವಕ್ಕ, ನಿನ್ನ ಸೃಷ್ಟಿಯಲ್ಲಿ ಐತಿ ಹೇಳಲೇಕ.
ಏ ಹಾದಿ ಬಿಟ್ಟ ವಾದಿ ಹಾಕೋದು ಯಾಕ, ವಾದ ಹಾಕಿ ಒದ್ದಾಡಿ ಮುರ್ಕೊಂಡಿ ಸೊನಕ, ಏ ಮುರ್ಕೊಂಡಿ ಸೊನಕ.
ಮುರ್ಕೊಂಡಿ ಸಂಕ.
ಏ ಹೆಚ್ಚ ಮಾಡಿ, ಏ ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿ ಅನ್ನ ಹಾಡಕ, ಎಂದ ತಯಾರಾಗಿ ಬಂದಿನಿ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ಅನ್ನ ಹಾಡಕ, ಎಂದ ತಯಾರಾಗಿ ಬಂದಿನಿ ನಿನ್ನ ನೋಡುದಕ.
ಏ ದೇವಿ ಮಾಡಿ ಸುಟ್ಟಿಯನ್ನ ನನಗ ಹೇಳಕ, ಯಾವ ಭಾಗದಾಗ ಐತಿ ಸದ್ಯ ನೋಡಕ.
ದೇವಿ ಮಾಡಿ ಸೃಷ್ಟಿ ಕೇಳ ದೈವಕ್ಕ, ಯಾವ ಭಾಗದಾಗ ಐತಿ ಹೇಳ ದೈವಕ್ಕ.
ಏ ದೇವಿ ಮಾಡಿ ಸುಟ್ಟಿಯನ್ನ ನನಗ ಹೇಳಕ, ಯಾವ ಭಾಗದಾಗ ಐತಿ ಸದ್ಯ ನೋಡಕ.
ಏ ದೇವಿ ಮಾಡಿ ಸೃಷ್ಟಿ ನಿನ್ನ ನನಗ ಹೇಳಕ, ಯಾವ ಭಾಗದಾಗ ಐತಿ ಸದ್ಯ ಹೇಳಕ.
ಏ ಗಡ್ಗೆ ಮಗಳಿ ತರ್ಸ ಹುಡುಗಿ ಎಟ್ಟ ನೆನ್ಸಕ, ನನ್ನ ಲೀಲ ಕೇಳಿ ನಿನಗ ತಪ್ಪಿತದಕ್ಕ, ಏ ತಪ್ಪಿತದಕ್ಕ, ಏ ತಪ್ಪಿತದಕ್ಕ.
ತಪ್ಪಿದ
ಏ ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿಯನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿ ಅನ್ನ ಹಾಡಕ, ಎಂದ ತಯಾರಾಗಿ ಬಂದಿನಿ ನಿನ್ನ ನೋಡಾಕ. ಹೆಚ್ಚ ಮಾಡಿ ಬಂದಿ ಅನ್ನ ಹಾಡಕ, ಎಂದ ತಯಾರಾಗಿ ಬಂದಿ ನಿನ್ನ ನೋಡಕ.
ಅದಕ್ಕ ಮಹಾತ್ಮರಂತರು ಜ್ಞಾನಿಗಳಂತರು ಮಾತಿನೊಳಗ ಮಾತೊಂದ ಬಾ ಚಂದ ಹೇಳ್ತಾರ.
ಹೌದ್. ಆಹಾ, ಹೆಂಗ್ ಹೇಳ್ತಾರಿಪ್ಪ?
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಬರೋರಿಗೆ, ಕೊಟ್ಟಿದ್ದು ಕೆಟ್ಟ ತನ್ ಬೇಡ ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ಜ್ಞ ಮಾತನ್ನ ಹೇಳ್ತಾರ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕ ಸರ್ಜೋಡಿ ಕಲಾವಂತರು ಬಾಳ್ ಚಂದ ಮಾತಾಡಿ ಬಾಳ್ ಚಂದ ಜಿಗದಾಡಿ ಹೋಗ್ಯಾರ.
ಹೌದೌದು, ಜಿಗದಾಡಿ ಮಕ್ಕೊಂದಾರ್ರಿಪ್ಪ.
ಹೌದಿಲ್ಲ?
ಹಾ ಹೌದ್.
ಅದಕ್ಕ ಹುಡುಗಿಯರಿಗೆ ಏನು ಬಂದೈತಿಪ್ಪ ಅಂತಂದ್ರ ಸಂಶಯ ಬಂದೈತತ್ತ.
ಹಾ ಹಾ ಏನು? ಹಾ, ಸಂಶಯ ಬರಬಾರ್ದು, ಮೊದಲು ಸಾವು ಬರ್ಬೇಕತ್ತು.
ಹೌದಿಲ್ಲ?
ಹ್ಮ್.
ಅದಕ್ಕ ಸಂಶಯ ಮಾಡ್ಕೋಬ್ಯಾಡ್ರಿ.
ಹೌದ್. ಹೌದ್.
ಹೌದಿಲ್ಲ?
ಹಾ.
ಅದಕ್ಕೆ ಯಾಕಪ್ಪ ಅಂತಂದ್ರ ಏನಂದ್ರ ಗೊತ್ತೇನ ಕಲಾವಂತರು?
ಹಾ ಹಾ. ಏನಂದರು?
ಏ ಫಸ್ಟ್ನೇ ಪಾಳ್ಯಕ್ಕೆ ಬಂದ ನಾವ ಸೂತ್ರ ಮಾಡಿದ್ದು.
ಹಾ.
ಹೌದಿಲ್ಲ?
ಹೌದ್.
ಆ ಸೂತ್ರ ಪದರೊಳಗ ನಮ್ಮ ಹುಡುಗಿಯರಿಗೆ ಏನ ಸಂಶಯ ಬಂದೈತಿ.
ಹೌದ್ ಹೌದು.
ಏನ್ ಸಂಶಯ ಗೊತ್ತೇನ?
ಆ, ಏನು ಸಂಶಯ?
ಗಣಪತಿನ ಮಾದೇವ ಮುಖದಿಂದ ನಾವು ಗಣಪತಿ ತಯಾರು ಮಾಡಿದಂತೇಳಿ ನಾವ ಸೂತ್ರ ಮಾಡಿದ್ದು.
ಹೌದ್ ಹೌದು.
ಹೌದಿಲ್ಲ?
ಹಾ.
ಅದ್ರೊಳಗೆ ಇವ್ರಿಗೇನು ಸಂಶಯ ಬಂದೈತಿ?
ಹೌದ್.
ನಿಮ್ಮ ಅಪ್ಪ ಇದ್ದವ ಗಣಪತಿಗೆ ಒಂದ್ ಸ್ವಲ್ಪ ದಂತ ವಾರಿಗೆ ಒಂದ್ ಸ್ವಲ್ಪ ಪೆಟ್ ಐತೈತತ್ತ.
ಹಾ. ಹೌದ್ ಹೌದು, ಪೆಟ್ಟ ಹತ್ತದ.
ಹೌದಿಲ್ಲ? ಅದಕ್ಕ ಯಾಕಪ್ಪ ಅಂತಂದ್ರ ನಾವು ಪುರಾಣದಾಗ ಮಾತಾಡಿದ್ದು, ಪುರಾಣದಾಗ ಹಾಡಿದ್ದು.
ಹಾ. ಯಾಕ್ರೀಪ? ಹಾ.
ಹೌದಿಲ್ಲ?
ಹೌದ್.
ಹುಡುಗಿಯರಂಗ ನಾವು ಗೋಳ್ ಹಾಡಂಗಿಲ್ಲ.
ಹಾ, ಗೋಳ ಹಾಡಂಗಿಲ್ಲ ನಾವು.
ಹೌದಿಲ್ಲ?
ಹಾ, ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ ಮಾದೇವ ಮುಖದಿಂದ ಗಣಪತಿ ಹುಡ್ಸ್ಕೊಂಡು.
ಯಾಕ್ರೀಪ? ಹಾ.
ಹೌದಿಲ್ಲ?
ಹೌದ್.
ಗಣಪತಿ ಒಂದ್ ಸ್ವಲ್ಪ ದಂತ ಆಗೈತ ಇವ್ರಿಗೆ ಸಂಶಯ ಬಂದೈತೆ ಅದ.
ಹೌದ್. ಹಾ ಹಾ, ಸಂಶಯ ಬಂದದ ಇವ್ರಿಗೆ.
ಅದಕ್ಕ ಅದ ಗಣಪತಿಗೆ ದಂತಾಗಿಲ್ಲ, ಏನೂ ಆಗಿಲ್ಲ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ಅದ ಪುರಾಣದಾಗ ಐತಿ.
ಹಾ.
ಬೇಕಾರ ಕಮಿಟರ್ ನೋಡ್ಕೊರ ನೋಡ್ಕೋತ್ರಿ, ಬೇಕಾರ ನಾವು ಓದಿ ಹೇಳ್ತೀವ್ರಿ.
ಹೌದ್ ಹೌದು, ಓದ್ ಹೇಳ್ರಿಪ್ಪ ನೀವು.
ಹೌದಿಲ್ಲ?
ಹಾ.
ಅದಕ್ಕ ಮುಂದಿನ ಸಂಧಿ ಬಂದ ಹೇಳಂದ್ರು ಕಲಾವಂತರು.
ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಕಮಿಟಿಯರ್ ತಗೊಂಡ್ರ ತಗೊಂತ್ರಿ, ಬೇಕಾರ ಆಚ ಕಡೆ ಕಲಾವಂತ್ರಿ ನೋಡ್ಕೋತಿ.
ಹಾ. ಈಕಿ ನೋಡಿ ಇಲ್ಲಿಂದ್ರ
ಕಮಿಟಿಯರ್ ನೀವು ಹೋದ್ರಿ, ಅದು ಭಾಳ ಐತ್ರಿ.
ಇಲ್ಲಿಂದ್ರ ಮೈಕಿಲ್ ಒಂದ್ ಬಿಟ್ಟಿನ ಡುಬ್ಬ ಅವಂಕಾಗಿದ್ ನೋಡಿ ಹೆಂಗ ತಳಗ್ ಚಂಡ ಹಂಗ್ ಕೂತಾಳ. ಹೆಂಗ ನೋಡ್ಕೋತಾರ ಏನಾರ ಸರ್ಗೈತೆಕ. ಅರೆ ನೇನ ಸಿಂಧಿ ಬುಟ್ಟಿ ಅಂತ ತಲೆ ಮಾಡ್ಕೊಂಡು ಏ ನೇನ ನೇನ ನೇನ.
ಹಲೋ, ನೀವು ಹಾಡಿದ ವಿಷಯ ಕೊಡಾಕತ್ತೀರಿ.
ಹೌದ್.
ಮಹಾದೇವನ ಮುಖದಿಂದ ಗಣಪತಿ ಹೆಂಗ ಹುಟ್ಟಿದ ಅಂತ ಹಾಡಿದ ಕೊಡಾಕತ್ತೀರಿಲ್ರಿ ಸರ? ದಂತ ಇದ್ರೊಳಗೆ ಮುರಿದಿಲ್ಲ ಅಂತ ನೀವು ತೋರ್ಸಾಕತ್ತೀರಿಲ್ಲ, ಬರಬರಿ ಓದ್ ಹೇಳ್ತೀನಿ ನೋಡ್ರಿ. ಗಣಪತಿ ಹೆಂಗೆ ಹುಟ್ಟ್ಯಾನ ಅಂತ ಅಷ್ಟೇ ಹಾಡಿರಿ ನೀವು. ಈ ಮಹಾದೇವರ ಗಗನದ ನೋಟ, ಗೌರಿಯ ಬೇಟ ಮತ್ತು ಹಿಂದೆ ಪರಬ್ರಹ್ಮನ ಪೃಥ್ವಿ ಆಪ ತೇಜ ವಾಯುಗಳ ಗುಣವು ಗಣಪತಿಯಾಗುವುದು ಎಂಬ ಹೇಳಿಕೆಯ ವಾಗವಿಲಾಸ ಹಾಗೂ ಮಹಾದೇವರ ಮಂದಹಾಸ ಈ ನಾಲ್ಕದಿಂದ ಇಡೀ ಬ್ರಹ್ಮಾಂಡದಲ್ಲಿ ಅತ್ಯಂತ ತೇಜಸ್ವಿಯಾದ ಒಬ್ಬ ಕುಮಾರನು ಉದಯಿಸಿದನು. ಅವನನ್ನು ನೋಡಿದರೆ ಕಿರಣ ಕಾಂತಿಗಳು ಅವನೊಬ್ಬ ಮರಿ ರುದ್ರನು ಎಂದು ಎಣಿಸುತ್ತಿತ್ತು.
ಹೌದ್.
ಅವನ ಮೈ ದೇದೀಪ್ಯಮಾನವಾಗಿದ್ದಿತ್ತು. ಅವನ ಮುಖವು ಕಾಂತಿ ಉದಾಸಿಯಾಗಿದ್ದವು. ಅವನ ದಿವ್ಯ ಕಾಂತಿ, ಭವ್ಯ ದೇಹ ಮತ್ತು ಅಪ್ರತಿಮ ಸೌಂದರ್ಯಗಳನ್ನು ಕಂಡು ದೇವತೆಗಳ ಮನಸ್ಸು ಕೂಡ ಮುಗ್ಧವಾಯಿತು. ಇವನೊಬ್ಬ ಮಹಾತ್ಮ ಎಂದು ಅವರು ಕೊಂಡಾಡಿದರು. ಇಂಥ ತ್ರಿಭುವನ ಕಮನೀಯವಾದ ಈ ಕುಮಾರನ ಲೋಭವ್ಯಾದ ಲಾವಣ್ಯವನ್ನು ಕಂಡು ಗೌರೀದೇವಿಯು ತನ್ನ ತಾವರೆಗಣ್ಣುಗಳನ್ನು ತೆರೆದು ಎಮೆ ಪಿಳುಕಿಸದೆ ನೋಡತೊಡಗಿದಳು. ಇಲ್ಲ, ಇದ್ರೊಳಗೆ ಓದುವಂಥದ್ದೇನಿಲ್ಲ. ಅವ್ರು ಕೇಳಿರ್ತಕ್ಕಂಥದ್ದು ನೀವು ಜರ ಅರ್ಥ ಮಾಡ್ಕೊಂಡು ಮಾತಾಡಬೇಕು.
ಹೌದ್.
ಗಣಪತಿನ ಹಾಡ್ಯಾರಿ, ಗಣಪತಿದ ಹಲ್ಲು ಮುರಿದೈತೆ ಅನ್ನುವಂಥ ಮಾತ ಶಲ್ಲಿಕೆರೆ ಅವ್ರು ಕೇಳಿ ಹಾಡ್ಯಾರ.
ಹೌದ್.
ಹೌದಿಲ್ಲ? ಅವ್ರು ಇದ ಗಣಪತಿ ಅಂತ ಹೇಳಿಲ್ಲ. ನೀವು ಮಹಾದೇವನ ಮುಖದಿಂದ ಹಾಡಿ ಹೊತ್ತು ನೀವು ಹೇಳಕತ್ತೀರಿ.
ಹೌದ್ ಹೌದ್.
ಅವ್ರು ಇದ ಗಣಪತಿ ಹಲ್ಲು ಮುರಿದೈತಿ ನಿಮ್ಮ ತೆಕ್ಕೆ ಅಂತ ಹೇಳಿಲ್ಲ. ಗಣಪತಿ ಹಲ್ಲು ಮುರಿದೈತಿಪ್ಪ ಅಂತಂದ್ರೆ ಅದು ಬೇರೆ ವಿಚಾರ ಐತಿ.
ಹೌದ್ ಹೌದ್.
ಗಣಪತಿ ಹಲ್ಲು ಮುರಿದದ್ ನಿಜ, ಆದ್ರೆ ಈ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅಲ್ಲ, ಅದು ಬೇರೆ ಗಣಪತಿ ಅದಾನವ. ಇದಕ್ಕೆ ಅದಕ್ಕೆ ಏನು ಸಂಬಂಧ ಬರಂಗಿಲ್ಲ. ಮತ್ತು ಸಂಬಂಧ ಹಚ್ಚಿ ಕೊಡೋರಿದ್ರೆ ಸಲ್ಲಿಕೇರಿ ಅವ್ರಿಗೆ ಎಲ್ಲರೂ ಸಿಕ್ಕಿತ್ತಪ್ಪ ಅಂತಂದ್ರೆ ನಿಮ್ಮ ಪಾಳದೊಳಗೆ ನೀವು ಪುರಾಣ ತೋರಿಸ್ಬೋದು.
ಹೌದ್ ಹೌದು. ನಮ್ ಗದಳಿ ಹೆಂಗ್
ಅದಕ್ಕ ಹುಡುಗಿಯರಿಗೆ ಮಾತಾಡಕ್ ಬತ್ತು ಮಾತಾಡ್ರಿ.
ಹಾ ಹಾ. ಹಾ.
ಹೌದಿಲ್ಲ?
ಹೌದ್.
ಮೊದಲ ಹಾಡಿದ್ರ ನಾವ್ ಏನ್ ವಿಷಯ ಹಾಡಿರ್ತಾರೋ ಅದನ್ನ ಮೊದಲ ತಿಳ್ಕೊತ ಬರ್ರಿ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕ ಸರ್ಜೋಡಿ ಕಲಾವಂತರ ವಿಷಯ ಕಳ್ಯಾರ.
ಹಾ. ಹಾ ಹಾ, ಏನ್ ಕೇಳ್ಯಾರು?
ಅದೇನ ಗಣಪತಿ ಅತ್ತ.
ಹಾ.
ಗಣಪತಿ ಯಾವ ಗಣಪತಿ, ನಾವ್ ಏನು ಸೂತ್ರ ಮಾಡಿದ್ವು ಸರ್ಜೋಡಿ ಕಲಾವಂತರ ಮೊದಲ ಅದನ್ನ ತಿಳ್ಕೊಂಡ್ ಮಾತಾಡ್ರಿ.
ಹಾ.
ಹೌದಿಲ್ಲ?
ಹೌದು.
ಮೊದಲ ಜಾನೋರ್ ಹುಡುಗ ಅಂದ್ರ ಹಗರ ತಿಳಿಬೇಡ್ರಿ.
ಹಗರ ತಿಳಿಬ್ಯಾಡ್ರಿ.
ಹೌದಿಲ್ಲ?
ಹಾ.
ಯಾಕಂದ್ರ ದಿನ ನಮಗಿಂತವ್ರು ದಿನ ಒಂದೊಂದ್ ಭೇಟಿ ಆಕ್ಕಾರು.
ನಿಮ್ಮಂತಾರ ದಿವಸ ಒಬ್ಬೊಬ್ಬರು ಭೇಟಿಯಾಕಾರು.
ಹೌದಿಲ್ಲ?
ನನ್ನ ರಾಣಿ ಈ ಕಡೆ ಕೇಳು.
ಅದಕ್ಕ ನಿನ್ ರಾಣಿ ಕೆಲಸ ಮಾಡತ್ತಾಳಕಿ.
ಹಾ. ಏನ್ ಕೆಲಸ ಮಾಡ್ತಾಳಕ್ಕಿ?
ಅದಕ್ಕ ಯಾಕಪ್ಪ ಅಂತಂದ್ರ ಒಂದ್ ಸ್ವಲ್ಪ ವಿಷಯ ಹ್ಯಾಂಗಿರ್ತತಿ ತಿಳ್ಕೊಂಡ್ ಮಾತಾಡ್ತ ಬರ್ರಿ ಕಲಾವಂತರ.
ಹಾ. ಹೌದ್ ಹೌದು.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತಂದ್ರ ಪುರಾಣನ ನಾವು ಓದವ್ರಲ್ಲ, ನೀವು ಓದವ್ರಲ್ಲ.
ಯಾಕ್ರಿಪ್ಪ? ಹಾ.
ಹೌದಿಲ್ಲ?
ಹೌದ್.
ಇಲ್ಲಿ ತಳ ನಮ್ ಗುರುಗಳು ಕೂತಾರಲ್ಲ.
ಹಾ ಹಾ, ಎರಡು ಜನ ಗುರುಗಳು.
ಹಾ.
ಹಾ.
ಅವ್ರಂತ್ರ ಬಾರಿ ಶನಿ ಅದಾರ.
ಹಾ, ಶಾನೆ ಅದ ಬಾಳದಾರು.
ಯಾಕಪ್ಪ ಅಂತಂದ್ರ ನೀವು ವಿಷಯ ಏನೋ ಮಾತಾಡಿತ್ತಂದ್ರ ಆ ಸಂಭಾಷಣೆ ಮಾಡೋ ಗುರುಗಳಿಗಿಂತ ಮಾತಾಡಕತ್ರಿ.
ಹಾ. ಹಾ. ಹೌದ್ ಹೌದ್.
ಯಾಕಪ್ಪ ಅಂತಂದ್ರ ನೀವ ಮಾತಾಡ್ದಾಗ ಇಲ್ಲಿ ತಳಿನ ದೈ ಕೂತ್ಕೊಂಡ್ ಎಲ್ಲಾ ತಪ್ಪು ತಿಳಿತೈತಿ.
ಹಾ. ಹಾ.
ಹೌದಿಲ್ಲ?
ಹೌದು.
ನೀವ ಏನ್ ಕೇಳ್ತೀರಿ, ನಾವ್ ಸೂತ್ರಾಪದ ಮಾಡಿದ್ದೆ ಬೇರೆ, ನೀವು ಮಾತಾಡದೆ ಬೇರೆ ಆಗೈತಿ.
ಹೌದ್ ಹೌದ್.
ಹೌದಿಲ್ಲ?
ಹಾ.
ಅದಕ್ಕ ಸರ್ಜೋಡಿ ಕಲಾವಂತವ್ರ ನನ್ನ ಜಾನಪದ ನಾವು ಹಾಡನ, ಅವ್ರು ಜನಪದ ಹಾಡ್ಯಾರು.
ಹಾ. ಆ, ಹೆಂಗ ಹಾಡ್ಯಾರ ಜನಪದ?
ಏನಂತ ಗೊತ್ತಾ?
ಹಾ.
ದುಡ್ಡು ಕಟ್ಟರೆ ಬೇಕಾದ ಸಿಗ್ತೈತಿತ್ತ, ಅವ್ರು ಜನಪದ ಹಾಡ್ಯಾರು.
ಹಾ ಹಾ, ಹಾಡ್ಯಾರು.
ಹೌದಿಲ್ಲ?
ಹಾ.
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ.
ಹಾ.
ಹೌದಿಲ್ಲ?
ಹೌದ್.
ತಾಯಿನ ಕಳ್ಕೊಂಡ ಏನ್ ಸಿಗ್ತೈತಿ ಅಂತ ಜನಪದ ಹಾಡ್ಯಾರು.
ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಯಾಕೋ ಹುಡುಗಿ ಮೇಲೆ ಮಾತಾಡ ಮನ್ಸಾಗ ಐತಿ.
ಹಾ. ಹಾ ಹಾ ಹಾ, ಹಾಡ್ಯಪ್ಪ, ಹ್ಯಾಂಗ ಬರ್ತೈತಿ ಹಂಗ ಹಾಡ್ ನಿನ್ನ ಮನಸ್ಸು.
ಯಾಕಪ್ಪ ಅಂತಂದ್ರ ಸರ್ಜರಿ ಕಲಾವಂತರು ಹೆಂಗ ಹೊಕ್ಕಾರ,
ಹಾ.
ಹಾ.
ನಾವು ಹೆಂಗ ಹೋಗ್ಬೇಕಾಕತಿ.
ಹೌದ್ ಹೌದು.
ಇನ್ನೊಂದು ವಿಷಯ ಹೆಂಗ್ ಗೊತ್ತೇನು?
ಹೆಂಗ?
ಶ್ರಾವಣ ತಿಂಗಳಾಗತ್ತೇಳಿ ಅವರು ಜನಪದ ಹಾಡ್ಯಾರು.
ಹಾ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕ ನಮ್ಮದ್ ಹೆಂಗ್ ಗೊತ್ತೇನು?
ಹೆಂಗ?
ಅವ್ರ ಪಂಚಮಿಗೆ ಬಂದೈತಿ ಎಲ್ಲ ಹಾಡ್ಯಾರು.
ಹೌದ್.
ಹೌದಿಲ್ಲ?
ಹಾ.
ನಮ್ಮದ್ ಹೆಂಗ್ ಹಿಡ್ಕೋತಾಳ?
ಹೆಂಗ?
ನಿನ್ನ ಕನ ಮುಂದ ನಾ ಇರಲಿಕ್ಕ ನಿನ್ನ ಫೋನ ಬರತೈತಿ
ಬೆಳ ಬೆಳ ತನಕ.
ಏ ಊಟಕ್ಕ ನಾ ಕುಂತರ ಗೊತ್ತಿಲ್ಲದಂಗ ಹಿಡಿತಾವ
ಕಣ್ಣನ ನೀರ.
ದೂರೈತ್ಯ ನಿನ್ನ ಕೊಟ್ಟ ಊರ ನಮ್ಮ ಊರಿಗೆ 90 ಕಿಲೋಮೀಟರ ಗೆಳತಿ ಅಲ್ಲಿಗೆ ನಾ ಬಂದರ ಸಂಶಯ ಹಿಡಿತಾರ ಗಂಡನ ಮನೆಯವರ.
ದಾರ ಹಿಡಿತಾರ ಗಂಡನ ಮನೆಯವರ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಜಾನಪದ ಅಂದ್ರೆ ಯಾಕೆ ಗೊತ್ತೇನು?
ಆಹಾ, ಯಾಕ್ರಿಪ್ಪ? ಹಾ.
ಹುಡುಗಿ ಮೇಲೆ ಒಟ್ಟು ವರ್ಣನೆ ಮಾಡತ್ತು ನಾವು.
ಹೌದ್ ಹೌದು, ವರ್ಣನೆ ಮಾಡ್ರಿ.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತಂದ್ರ ನನ್ನ ಬಿಟ್ಟು ಎಲ್ಲಾರ ಮಾತು ಬ್ಯಾರೆದವ್ನ ಮದ್ವೆ ಅಂದ್ರ
ಹಾ ಹಾ, ಅದು ಬಹಳ ಚಿಂತಿದೆ ನಿಮಗೂ. ಹಾ.
ಅದಕ್ಕಿರ್ಲಿ, ಭಾಳ ಮಾತಾಡ್ದ ಅವಶ್ಯಕತೆ ಇಲ್ಲ.
ಹಾ. ಹೌದ್ ಹೌದು.
ಮುಂದಿನ ಸಂಧಿ ಬಂದ ಕಲಾವಂತರು ಯಾವ ರೀತಿ ಮಾತಾಡ್ತಾರ ಆ ರೀತಿ ಹೋಗೋನು.
ಹೌದ್ ಹೌದು. ಹಾ ಹಾ.
ಅದಕ್ಕ ಪದ ಜನಪದ ಹೆಂಗ್ ಕೇಳು.
ಹೌದ್ ಹೌದು. ಹೌದ್ ಹೌದು.
ಲಂಗದವನ್ಯಂಗ್ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಬರ ತಿನ್ನ ಕರೆದರು ಆಚನ್ಯ, ಚಾಚನ ಬರ ತಿನ್ನ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ.
ಲಂಗಾದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ಜಗನೂರ ಜಾಹಿರಾತ ಚಿಕ್ಕ ತಾಲೂಕ, ಬೀರಲಿಂಗ ಬಂದ ನೆನೆದ ಊರ ನಾಡಕ.
ಏ ಜಾಗನೂರ ಜಾಹೀರತ್ತ ಚಿಕ್ಕೋಡಿ ತಾಲೂಕ, ಬೀರಲಿಂಗ ಬಂದು ನಡೆದ ಊರ ನಡಬರ್ಕ.
ಏ ಜಗನೂರ ಜಾಹಿರಾತ ಚಿಕ್ಕ ತಾಲೂಕ, ಬೀರಲಿಂಗ ಬಂದ ನೆನೆದ ಊರ ನಡಬಕ.
ಜಾಗನೂರ ಜಾಹೀರತ್ತ ಚಿಕ್ಕೋಡಿ ತಾಲೂಕ, ಬೀರಲಿಂಗ ಬಂದು ನಡೆದ ಊರ ನಡಬರ್ಕ.
ಏ ರಾಮಚಂದ್ರ ಸಲಿಟ ಬಾಳ ಸಾಹಿತ್ಯ ಬರೆಯಕ, ಜಗನೂರ ಪ್ರೇಮ ಒಲಿಟ ಬಾಳ ಹರ್ದೇಶ ಆಡಕ. ಏ ಗಂಡ ಬೆಳ್ಸಕ್ಕ, ಏ ಗಂಡ ಬೆಳ್ಸಕ್ಕ, ಏ ಹೆಚ್ಚ ಮಾಡಿ ಬಂದಿಯನ್ನ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಅಕ್ಕ
ಹೆಚ್ಚ ಮಾಡಿ ಬಂದಿಯನ್ನ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದಿದೆ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದಿದೆ ನಿನ್ನ ನೋಡಕ.